ನಮ್ಮ ಉದ್ದೇಶ ಈ ದೇಶದಲ್ಲಿರುವಂತಹ ಈ ಪ್ರತಿಯೊಬ್ಬ ಪ್ರಜೆ ಈ ದೇಶದಲ್ಲಿ ಈ ದೇಶ ಈ ದೇಶ ಒಂದು ವರ್ಗಕ್ಕೆ ಒಂದು ಧರ್ಮಕ್ಕೆ ಸೀಮಿತವಾಗಲಿಕ್ಕೆ ಸಾಧ್ಯವೇ ಇತ್ತು ಆ ರೀತಿ ಆದರೆ ಅಲ್ಲಿ ಪ್ರಜಾಪ್ರಭುತ್ವ ಉಳಿಯಲಿಕ್ಕೆ ಸಾಧ್ಯವಿಲ್ಲ ಹಾಗಾಗಿ ನಮ್ಮ ಉದ್ದೇಶ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ತೊಳಿಬೇಕು ಸಂವಿಧಾನ ಉಳಿಬೇಕು ಇದನ್ನು ಉಳಿಸಬೇಕಾದ್ರೆ ಜನ ಪ್ರಜಾವಂತರಾಗಿ ಈ ಪ್ರಜಾಪ್ರಭುತ್ವ ಮತ್ತು ಸಂರಕ್ಷಣೆ ರಕ್ಷಣೆ ಇರಬೇಕು ಹಾಗಾಗಿ ಎಲ್ಲರನ್ನ ಎಲ್ಲ ಸಮುದಾಯಗಳನ್ನ ಸೇರಿಸಿಕೊಂಡು ಎಲ್ಲ ಸಮುದಾಯಗಳಿಗೆ ಆಹ್ವಾನವನ್ನು ನೀಡಿಕೊಂಡು ಸೋಷಿಯಲ್ ಡೆಮೋಕ್ರಸಿಕ್ ಪಾರ್ಟಿ ಆಫ್ ಇಂಡಿಯಾ ಉಡುಪಿಯಲ್ಲಿ ಅತಿ ದೊಡ್ಡ ಮಟ್ಟದಲ್ಲಿ ನಾವು ಕಾನ್ಫರೆನ್ಸ್ ಪ್ರಜಾಪ್ರಭುತ್ವ ಸಂರಕ್ಷಣಾ ಸಮಾವೇಶವನ್ನು ನಾವು ಮಾಡ್ತಾ ಇದ್ದೇವೆ ಇದರ ಅಧ್ಯಕ್ಷತೆಯನ್ನು ಕೂಡ ನಮ್ಮ ಜಿಲ್ಲಾಧ್ಯಕ್ಷ ವಹಿಸಿ ಅದೇ ರೀತಿ ಈ ಸಮಾವೇಶದ ಉದ್ಘಾಟನೆಯನ್ನ ಖ್ಯಾತ ಹೋರಾಟಗಾರ ರಾಜಕೀಯ ಗುರಿತ ರಾಜಕಾರಣಿಯಾದಂತಹ ಎಸ್ ಡಿ ಪಿ ರಾಷ್ಟ್ರೀಯ ಉಪಾಧ್ಯಕ್ಷರಾದಂತಹ ಉಪಾಧ್ಯಕ್ಷ ಶಫಿಲ್ ರಾಜಿದ್ದಾರೆ ಇದರಲ್ಲಿ ಕೇಂದ್ರ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಅಬ್ದುಲ್ ಮಜೀದ್ ಅವರು ಭಾಗವಹಿಸಲಿಕ್ಕಿದ್ದಾರೆ ಅದೇ ರೀತಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಎನ್ಆರ್ಸಿ ಹೋರಾಟಗಾರರು ಉಡುಪಿ ಚಲುವಲ್ಲಿ ದೊಡ್ಡ ಮಟ್ಟದ ಪಾತ್ರ ವಹಿಸಿದಂತಹ ಆರ್ ಭಾಸ್ಕರ್ ಪ್ರಸಾದ್ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಇವರುಗಳು ಕೂಡ ಭಾಗವಹಿಸಲಿಕ್ಕಿದ್ದಾರೆ ಅದೇ ರೀತಿ ರಾಷ್ಟ್ರೀಯ ಕಾರ್ಯದರ್ಶಿಗಳಾದಂತಹ ಆಲ್ಫಾನ್ಸ್ ಫ್ರಾಂಕೊ ರಾಜ್ಯ ಉಪಾಧ್ಯಕ್ಷ ಆದಂತಹ ಸೈದಾ ಸಾದಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಅಫ್ಸರ್ ಕೊಡ್ಲಿ ಪೇಟೆ ಅದೇ ರೀತಿ ಅಬ್ದುಲ್ ರತೀಫ್ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷರಾದಂತಹ ಅನ್ವರ್ ಸಾದಾ ಭಜತೂರು ಇನ್ನೂ ಹಲವು ಗಣ್ಯ ವ್ಯಕ್ತಿಗಳು ಈ ಒಂದು ಸಮಾವೇಶಕ್ಕೆ ಸಾಕ್ಷಿಯಾಗಲಿದ್ದೇವೆ ಅದೇ ರೀತಿ ಎಲ್ಲ ಇಲ್ಲಿನ ಸಂವಿಧಾನ ಪರ ಪ್ರಜಾಪ್ರಭುತ್ವ ಪರ ಹೋರಾಟಗಾರರನ್ನ ಸಂಘಟನೆಗಳನ್ನ ಈ ಒಂದು ನಾವು ಈ ಸಮಾವೇಶದ ಭಾಗವಾಗಲಿಕ್ಕೆ ಕೇಳಿಕೊಂಡಿದ್ದೇವೆ ಅದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಕೂಡ ಈ ಒಂದು ಸಮಾವೇಶದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ ನಮ್ಮ ಕಾರ್ಯಕರ್ತರು ನಮ್ಮ ಹಿತೈಷಿಗಳು ಈ ಒಂದು ಐತಿಹಾಸಿಕ ಸಮಾವೇಶದಲ್ಲಿ ಸಾಕ್ಷಿಯಾಗಲಿಕ್ಕಿದ್ದಾರೆ ಹಾಗಾಗಿ ಇಲ್ಲಿನ ಎಲ್ಲ ಮಾಧ್ಯಮ ಈ ಪ್ರಜಾಪ್ರಭುತ್ವದ ಒಂದು ಏನು ಸಂವಿಧಾನದ ಅಂಗ ಅಂಗವಾದಂತಹ ಮಾಧ್ಯಮ ವೃತ್ತರು ಕೂಡ ಇದರ ಭಾಗವಾಗಬೇಕಾಗಿ ಈ ವರದಿಯನ್ನು ಇಲ್ಲಿನ ಎಲ್ಲ ವ್ಯವಸ್ಥೆಗೆ ಮತ್ತು ಇಡೀ ದೇಶಕ್ಕೆ ಪಸರಿಸಲಿಕ್ಕೆ ನಿಮ್ಮ ಭಾಗಿದಾರಿಗೆ ಅತಿ ಮುಖ್ಯವಾಗಿ ಹಾಗಾಗಿ ಕೂಡ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ರಾಜ್ಯ ಮಾಧ್ಯಮ ಉಸ್ತುವಾರಿ ಎಂಬ ರೀತಿಯಲ್ಲಿ ನಿಮ್ಮೆಲ್ಲರೂ ನಾನು ನಮ್ಮ ಜಿಲ್ಲಾ ಸಮಿತಿಯ ವತಿಯಿಂದ ನಾನು ಆಹ್ವಾನಿಸ್ತೇನೆ